6 ವರ್ಷಗಳ ಕಾಲ ಮದುವೆ ವಿಚಾರ ಮುಚ್ಚಿಟ್ಟ ನಟಿ. 2300 ಕೋಟಿ ಒಡೆಯನನ್ನು 2ನೇ ಮದುವೆಯಾದ ಈ ಚೆಲುವೆ ಯಾರು? 1986ರಲ್ಲಿ ಮಗಳು ಬಾಲಿವುಡ್ಗೆ ನಟಿಯಾಗಿ ಎಂಟ್ರಿ ಕೊಟ್ರು. ಇಂದು 56ರ ಹರೆಯದ ಈ ನಟಿ ಬಣ್ಣದ ಲೋಕದಿಂದ ದೂರವಿದ್ರೂ ಅಭಿಮಾನಿಗಳು ಇವರನ್ನು ಮರೆತಿಲ್ಲ. ಕನ್ನಡಿಗರ ಮನಸ್ಸು ಗೆದ್ದ ಈ ನಟಿ ಯಾರು ಗೊತ್ತಾ? 90ರ ದಶಕದಲ್ಲಿ ಟಾಪ್ ನಟಿಯರ ಪಟ್ಟಿ ಸೇರಿದ ಈ ಬ್ಯೂಟಿಗೆ ಅಪಾರ ಅಭಿಮಾನಿಗಳಿದ್ರು. ಈಕೆಯ ನಗು ಹಾಗೂ ಕಣ್ಣುಗಳಿಗೆ ಫ್ಯಾನ್ಸ್ ಫಿದಾ ಆಗಿದ್ರು. ಆದರೆ ಸಿನಿ ಕೆರಿಯರ್ ಉತ್ತುಂಗದಲ್ಲಿರುವಾಗಲೇ ಈ ನಟಿ ಮೊದಲೇ ಮದುವೆಯಾಗಿದ್ದ ವ್ಯಕ್ತಿಯನ್ನು ವಿವಾಹವಾದರು. ತನ್ನ ಮದುವೆಯ ಬಗ್ಗೆ ಯಾರಿಗೂ ಹೇಳದೆ ಮುಚ್ಚಿಟ್ಟ ನಟಿ ತಾಯಿಯಾದ ಬಳಿ ಅಸಲಿ ಸತ್ಯ ಬಯಲಾಯಿತು. ಆ ನಟಿ 1986ರಲ್ಲಿ ತಮ್ಮ ಚಲನಚಿತ್ರ ವೃತ್ತಿ ಜೀವನವನ್ನು ಪ್ರಾರಂಭಿಸಿದರು. ಅವರು ಶಾರುಖ್ ಖಾನ್, ಅಜಯ್ ದೇವಗನ್, ಅಮೀರ್ ಖಾನ್, ಸನ್ನಿ ಡಿಯೋಲ್, ರಿಷಿ ಕಪೂರ್ ಮತ್ತು ಗೋವಿಂದರಂತಹ ಸೂಪರ್ ಸ್ಟಾರ್ಗಳೊಂದಿಗೆ ಅನೇಕ ಚಲನಚಿತ್ರಗಳನ್ನು ನೀಡಿದರು. ಇಲ್ಲಿ ಯಾವ ನಟಿಯ ಬಗ್ಗೆ ಮಾತಾಡುತ್ತಿದ್ದೇವೆ ಎಂದು ಈಗ ನಿಮಗೆ ಅರ್ಥವಾಗಿರಬೇಕು. ನಿಮ್ಮ ಊಹೆ 100ಕ್ಕೆ 100 ಸರಿ. ಇದು ಪ್ರೇಮಲೋಕದ ಚೆಲುವೆ ಜೂಹಿ ಚಾವ್ಲಾ ಕತೆ. 1986ರಲ್ಲಿ ಸುಲ್ತಾನತ್ ಚಿತ್ರದ ಮೂಲಕ ಪದಾರ್ಪಣೆ ಮಾಡಿದ 90ರ ದಶಕದ ಅತ್ಯಂತ ಬೇಡಿಕೆಯ ನಟಿಯಾಗಿದ್ರು. ಜೂಹಿ ಚಾವ್ಲಾ ನವೆಂಬರ್ 13, 1967ರಂದು ಲುಧಿಯಾನಾದಲ್ಲಿ ಜನಿಸಿದರು. ತಂದೆ ಡಾ. ಎಸ್. ಚಾವ್ಲಾ ಪಂಜಾಬಿ. ಆದರೆ ಜೂಹಿ ತಾಯಿ ಮೋನಾ ಗುಜರಾತಿ ಕುಟುಂಬಕ್ಕೆ ಸೇರಿದವರು. ಜೂಹಿಯ ತಂದೆ ಭಾರತೀಯ ಕಂದಾಯ ಸೇವೆಯಲ್ಲಿ ಅಧಿಕಾರಿಯಾಗಿದ್ದರು. ಜೂಹಿ ಚಾವ್ಲಾ ತನ್ನ ಮದುವೆಯ ವಿಚಾರವನ್ನೇ ಮುಚ್ಚಿಟ್ಟು ಬಾಲಿವುಡ್ನಲ್ಲಿ ಹಲವು ವರ್ಷಗಳಲ್ಲಿ ಕಾಲ ಕೆಲಸ ಮಾಡಿದ್ದಾರೆ. ಆದರೆ ಜನರು ಅವರ ಮದುವೆಯ ಬಗ್ಗೆ ತಿಳಿದಾಗ ಆಶ್ಚರ್ಯಚಕಿತರಾದ್ರು. ಮದುವೆಯಾಗಿ ಸುಮಾರು 6 ವರ್ಷಗಳ ಕಾಲ ತಾನು ಮದುವೆಯಾಗಿದ್ದೇನೆ ಎಂದು ನಟಿ ಹೇಳಿಕೊಂಡಿರಲಿಲ್ಲ. ಮದುವೆ ವಿಚಾರ ಗೊತ್ತಾದ ನಂತರ ನಟಿ ಜೂಹಿ ಚಾವ್ಲಾ ಸಿನಿ ಕೆರಿಯರ್ ಪಾತಾಳಕ್ಕೆ ಇಳಿಯಿತು. ಸಿನಿಮಾ ಆಫರ್ ಕೂಡ ಬರಲಿಲ್ಲ. ಬಳಿಕ ನಟಿ ಚಿತ್ರಗಳಿಂದ ದೂರ ಸರಿದ್ರು. ನಟಿ ತಮ್ಮ ಮದುವೆಯನ್ನು ಮರೆಮಾಚಲಿ ಅದೇ ಪರಿಣಾಮಗಳ ಕಾರಣವಾಗಿತ್ತು. ಮದುವೆಯನ್ನು ಮರೆಮಾಚಿದ ಬಗ್ಗೆ ಜೂಹಿ ಸ್ವತಃ ಅನೇಕ ಬಾರಿ ಒಪ್ಪಿಕೊಂಡಿದ್ದಾರೆ. ಅದರ ಹಿಂದಿನ ಕಾರಣವನ್ನು ಸಹ ಹೇಳಿದ್ದಾರೆ. ಕೆಲವು ವರ್ಷಗಳ ಹಿಂದೆ ಜೂಹಿ ಜೈ ಮೆಹ್ತಾ ಅವರೊಂದಿಗಿನ ಮದುವೆ ಮತ್ತು ವೃತ್ತಿ ಜೀವನದ ಬಗ್ಗೆ ಸಂದರ್ಶನವೊಂದರಲ್ಲಿ ಮಾತಾಡಿದ್ರು. ಆ ಸಮಯದಲ್ಲಿ ಸಿನಿ ಕೆರಿಯರ್ ಟಾಪ್ನಲ್ಲಿತ್ತು. ಮದುವೆ ವಿಚಾರ ಹೊರಬಂದ್ರೆ ಕೆರಿಯರ್ ಬೀಳುವ ಭಯವೂ ಇತ್ತು. ತನ್ನ ಮದುವೆಯ ಬಗ್ಗೆ ಜಗತ್ತಿಗೆ ಹೇಳಿದ್ರೆ ನೆಗೆಟಿವಿಟಿ ಹರಡುವ ಭಯವೂ ಇತ್ತು.
ಹೀಗಾಗಿ ಹೇಳಿರಲಿಲ್ಲ ಎಂದು ನಟಿ ಹೇಳಿಕೊಂಡಿದ್ರು. ಜೂಹಿ 1995ರಲ್ಲಿ ಉದ್ಯಮಿ ಜೈ ಮೆಹ್ತಾ ಅವರನ್ನು ವಿವಾಹವಾದರು. ಜೂಹಿ ಕೈ ಹಿಡಿಯುವ ಮುನ್ನವೇ ಮೆಹ್ತಾಗೆ ಮೊದಲ ಮದುವೆಯಾಗಿದ್ದರು. ಆದರೆ ಅವರ ಮೊದಲ ಪತ್ನಿ ಸುಜಾತಾ ಬಿರ್ಲಾ ಅಪಘಾತದಲ್ಲಿ ನಿಧನರಾದರು. ಸುಜಾತಾ ಉದ್ಯಮಿ ಯಶ್ ಬಿರ್ಲಾ ಅವರ ಸಹೋದರಿ. ಅವರ ಮೊದಲ ಹೆಂಡತಿಯ ಮರಣದ ನಂತರ ಜೈ ಮೆಹ್ತಾ ಜೂಹಿ ಚಾವ್ಲಾ ಅವರನ್ನು ವಿವಾಹವಾದರು. ಇಂದು ಜೂಹಿ ಚಿತ್ರರಂಗದ ಶ್ರೀಮಂತ ನಟಿಯರಲ್ಲಿ ಒಬ್ಬರಾಗಿದ್ದಾರೆ. ನಿವ್ವಳ ಮೌಲ್ಯ ಸುಮಾರು $6 ಮಿಲಿಯನ್, ಅಂದರೆ ಸುಮಾರು 44 ಕೋಟಿ ಎಂದು ವರದಿಗಳು ಹೇಳುತ್ತವೆ. ಆದರೆ ಅವರ ಪತಿ ಜೈ ಮೆಹ್ತಾ ಅವರ ಒಟ್ಟು ಸಂಪತ್ತು 2300 ಕೋಟಿ ರು. ಮೆಹ್ತಾ ಗ್ರೂಪ್ನ ವ್ಯವಹಾರವು ದೇಶ ಮಾತ್ರವಲ್ಲದೆ ವಿದೇಶಗಳಲ್ಲಿಯೂ ಹರಡಿದೆ.